ಮಾಡಬೇಕು ಅಂತ ಹೇಳಿದ್ದೀರಿ ಅಲ್ಲೇ ಹುಚ್ಚಿ ನೀನು ಸಂಕಷ್ಟ ಪಡೋದಾದ್ರೆ ಇನ್ನೇನು ನಗಬೇಕೇನೆ ಬನ್ನಿ ಡಾಕ್ಟರ್ ನಮ್ಮ ಅತಿಗೆ ಏನಲ್ಲಿ ನೋಡಿ ಬನ್ನಿ ಡಾಕ್ಟರ್ ಬನ್ನಿ ನನ್ನ ಹೆಂಡತಿಗೆ ಏನಾಗಿದೆ ಅಂದ್ರೆ ಸ್ವಲ್ಪ ಚೆಕ್ ಮಾಡಿ ನೋಡಿ ಬದಲಿನೆಲ್ಲ ಚೆಕ್ ಮಾಡಿ ನೋಡ್ತಿರ್ತೇನೆ ಹೆಂಡತಿ ಹೆಸರು ನನ್ನ ಹೆಂಡತಿ ಹೆಸರು ಸೀತಾ ಅಂತ ಡಾಕ್ಟರ್ ಯಾಕೆ ಏನಾಗಿದೆ ಡೋಂಟ್ ವರಿ ನಾನು ಈಗ ಔಷಧ ಬರ ಕೊಡ್ತೇನೆ ಅದನ್ನು ಟೈಮ್ ಟೈಮ್ ಸರಿಯಾಗಿ ಬರೆದು ಕೊಡಿ ಡಾಕ್ಟರ್ ಏನಾಗಿದೆ ನನ್ನ ಅಚ್ಚಿಗೆಗೆ ಲಕ್ಷ್ಮಣ ರಾಮ ಸಂತೋಷ ಪಡುವಂತ ವಿಷಯ ಡಾಕ್ಟರ್ ಅದೇ ರೀ ಸಂತೋಷ ಲಕ್ಷ್ಮಣ ನೀನು ಕೆಲವು ದಿನಗಳಲ್ಲಿ ಕಾಕ ಆಗ್ತಾ ಇದೆಯಾ ಅಣ್ಣ ನೀನು ಅನ್ನನಾಗ್ತೀವಿ ನಾನು ಅಂತ ಹೇಳಿ ಇದೇ ಸಂದರ್ಭದಲ್ಲಿ ನಾವು ವಿಸ್ತಾರಿಗೆ ಪೂಜೆ ಮಾಡಿ ಕಾಯಿ ಹೊಂದ್ಕೊಂಡು ಬರ್ತೇನೆ ಆಯ್ತಪ್ಪ ಹೋಗಿ ಬೇಗನೆ ಬಂದು ಬಿಡು ನಾನಿನ್ನ ಬರುತ್ತೇನೆ ಆಯ್ತು ಡಾಕ್ಟರ್ ಹೋಗಿ ಸೀತಾ ಸದ್ಯ ನತ್ತು ನಗಿಸಲು ನಮಗೆ ಒಂದು ಮಗುವನ್ನಾದರೂ ದಯಪಾದ ಮದುವೆಯಾಗಿ ಬಹಳ ದಿನಗಳಿಂದ ಮಕ್ಕಳಿಲ್ಲ ಎಂಬ ಪರಗು ನಮ್ಮಲ್ಲಿ ಕಾಡುತ್ತಿತ್ತು ಅಂತೂ ಆ ದೇವರು ನಮ್ಮ ಮೇಲೆ ಕರುಣೆ ತೋರಿಸಿದ ಸೀತಾ ಕರುಣೆ ತೋರಿಸಿದ ದೇವರು ದೊಡ್ಡವರು ಮಕ್ಕಳಿಲ್ಲ ಎಂಬ ಪರಗು ಮನುಷ್ಯನಲ್ಲಿ ತುಂಬಾ ಕಾಡ್ತಾ ಇತ್ತು ಆದ್ರೆ ಇವತ್ತು ಮಕ್ಕಳ ಭಾಗ್ಯವನ್ನು ಕರುಣಿಸಿದ್ದಾನೆ ಆ ದೇವರು ನನಗಂತೂ ತುಂಬಾ ಸಂತೋಷವಾಗ್ತಾ ಇದ್ದೇನೆ ಸೀತಾ ಈ ಸಂತೋಷದ ಸಮಯದಲ್ಲಿ ಒಂದು ಹಾಡನ್ನಾದರೂ ಹಾಡಬಾರ Ninguém gente vai

ಸೀತಾ ಇದಕ್ಕಿಂತ ಸಂತೋಷ ಇನ್ನೇನಿದೆ ಸೀತಾ ನನ್ನ ತಂಗಿಯ ಮದುವೆ ಒಂದು ಮಾಡಿದರೆ ನನ್ನ ತಂಗಿ ನನ್ನ ತಂದೆ ತಾಯಿಗೆ ಕೊಟ್ಟವತೆಯನ್ನು ನಾವು ಪೂರ್ತಿಗೊಳಿಸಿದಂತಾಗುತ್ತಿದೆ ಅಣ್ಣ ಏನಲ್ಲ ನನ್ನ ವಿಷಯವನ್ನೇ ಮಾತನಾಡುವುದಕ್ಕೆ ಆಗ್ತಾ ಇದೆ ಪ್ರಾಶಿಲ್ಪ ನಾವು ಬೇರೆ ಏನು ಮಾತನಾಡ್ತಿಲ್ಲ ಕಡೆ ನೀನು ಮದುವೆ ಶೇ ಮಾತನಾಡ್ತಿದ್ದೆವು ಯಾಕಂದ್ರೆ ನೀನು ಈಗ ಬೆಳೆದು ದೊಡ್ಡವಳಾಗಿದ್ದೀರಿ ಇಷ್ಟು ದಿನ ಚಿಕ್ಕವಳಿದ್ದೆ ಈಗ ನಿನ್ನನ್ನು ಮದುವೆ ಮಾಡಬೇಕಂತ ನಾನು ನಿನ್ನ ಅತ್ತಿಗೆ ನಿನ್ನ ಮದುವೆಷ ಮಾತಾಡ್ತಿದ್ದೆವು ಅಣ್ಣ ನಾನು ಒಂದು ವಿಷಯವನ್ನು ಹೇಳಬೇಕು ಅಂತ ಮಾಡಿದ್ದೇನೆ ಹೇಳಮ್ಮ ಅದೇನೆಂದು ಈ ಅಣ್ಣನ ಮುಂದೆ ಸಂಕೋಚ ಯಾಕೆ ಹೇಳು ಅಣ್ಣ ನಾನು ಒಬ್ಬರನ್ನು ಪ್ರೀತಿಸ್ತಾ ಇದ್ದೇನೆ ಅಮ್ಮ ಶಿಲ್ಪ ಏನಂದ್ರೆ ನೀನು ಈಗಾಗಲೇ ಒಬ್ಬರನ್ನು ಪ್ರೀತಿಸುತ್ತೇನೆ ಈ ನಾಚಿಕೆ ವಿಷಯ ಆಗುವುದಿಲ್ಲ ಎಂತ ದೊಡ್ಡ ತಪ್ಪನ್ನು ಮಾಡಿದೀಯ ಮನೆಯು ನಿನ್ನ ನಿರ್ಧಾರವನ್ನು ನೀನೆ ತೆಗೆದುಕೊಂಡು ಬಿಡೋದ ಅತಿಗೆ ನಾನು ಅಂತ ಕೆಟ್ಟ ಕೆಲಸವನ್ನ ಯಾವುದನ್ನು ಮಾಡಿಲ್ಲ ಅಣ್ಣ ದಯವಿಟ್ಟು ನನ್ನ ಮಾತನ್ನ ನಂಬಣ ನನ್ನ ಮಾತನ್ನ ನಂಬ ಮಾಡುವುದನ್ನೆಲ್ಲ ಮಾಡಿ ಈಗ ನನ್ನನ್ನು ನಂಬುವಂತ ಹೇಳ್ತಿಯಲ್ಲಿ ಈಗ ಒಬ್ಬರು ಅಂತ ಮಾತನಾಡಿದರೆ ನಿನ್ನನ್ನು ನಂಬುತ್ತೇನೆ ಈ ನಿನ್ನ ಅಣ್ಣನ ಮನೆ ಮರ್ಯಾದೆಯಿಂದ ಬಾಳಿದ ಮನೆ ಈ ಮನೆತನಕ್ಕೆ ಮಸೆ ಬಲಿವಂತ ಕೆಲಸ ಮಾಡಿಬಿಟ್ಟಿಯಲ್ಲಿ ಕಣ್ಣಲ್ಲಿ ಕಲ್ಲಿಟ್ಟು ಸ್ವಾತಿ ಸ್ವಲ್ಪ ಚೂಪು ಪಡ್ತಾರೆ ನೀರು ಯಾರಿಗೆ ತಿಳಿಸಲಾಗಿ ನಿನ್ನ ನಿರ್ಧಾರ ನೀವುಕೊಂಡ ಅಯ್ಯೋ ಹೇ ವಿಶ್ವರಾಜ್ಯ ಯಾಕಮ್ಮ ಲಕ್ಷ್ಮಣ ಹಬ್ಬ ಲಕ್ಷ್ಮಣ ಈ ನಮ್ಮ ಸಂಸಾರದ ಸಂಕಷ್ಟಗಳೇ ಸಾಕಷ್ಟಿರುವಾಗ ಈ ನಮ್ಮ ತಂಗಿ ಅದು ಯಾರನ್ನ ಪ್ರೀತಿಸಿ ಬದುವನೆಯಾಗಲು ಸಿದ್ಧರಾಗಿದ್ದರಬ್ಬ ಹೌದ ನಮ್ಮ ತಂಗಿ ಶಿಲ್ಪ ಅಲ್ಲ ಬಂದಿದ್ದು ಮಾತು ಸತ್ಯವೇನಮ್ಮ ಅಣ್ಣ ಹೌದಾ ದೂರ ನಮ್ಮ ಮನೆಯವಂತ ಮರ್ಯಾದೆಯನ್ನು ಕಾದೆ ಬಿಟ್ಟಲ್ಲಿ ವಯಸ್ಸಿಗೆ ಬಂದ ತಂದೆಯನ್ನು ಮದುವೆ ಮಾಡದೆ ಇವರಂತ ಅಣ್ಣಂದಿರಂದು ಈ ಕೆಲಸ ನೀನೇ ನೋಡಿಕೊಂಡ ನಮ್ಮ ಮರ್ಯಾದೆಯಿಂದ ಮಾಡಿದ ಮನೆಯನ್ನು ಇಂದು ನೀನು ಹುಟ್ಟಿ ನಮ್ಮ ಕಳಂಕಿತ ರಕ್ತಕ್ಕೆ ಒಪ್ಪಿದ ಮನೆ ಎಂದು ಈ ಜನ ಕೈ ಮಾಡಿ ತೋರಿಸುವಂತೆ ಮಾಡಿದೆ ಶಿಲ್ಪ ಶಿಲ್ಪ ನಮ್ಮ ಮನದನದ ಮರ್ಯಾದೆಯನ್ನು ತೆಗೆದು ಬಿಟ್ಟಿಯದು ನೀನು ಚಿಕ್ಕವಳಿದ್ದಾಗ ನಿನ್ನ ಅಣ್ಣ ಹಸಿದು ಹತ್ತೇನೆ ಉಪವಾಸ ಮನವಿ ನಿನ್ನನ್ನು ಉಳಿಸಿ ತಿಳಿಸಿ ದೊಡ್ಡವನ್ನಾಗಿ ಮಾಡಿದ ಈ ನಿನ್ನ ಅಣ್ಣನಿಗೆ ಸರಿಯಾದ ಚಿಂತೆ ನೀನು ಎಂತ ಹುಚ್ಚಿ ಅಮ್ಮ ನನ್ನ ಮುಂದೆ ಮುಂದಾದ್ರೆ ವಿಷಯ ಏನು ಅಂತ ತಿಳಿಸ್ಬಾರ್ದು ಅದು ಅಣ್ಣ ಮತ್ತೊಂದು ಅಣ್ಣ ಎಂದು ಈಗಿನ ಹೊಲಸ ನಾದಿವೆಯಿಂದ ತಾಯಿ ಮಂಡ್ಯರು ಕಳೆದುಕೊಂಡು ನಮ್ಮ ಮುಂದಿದ್ದು ಜೋಕಾ ಮಾಡಿ ಈ ರಂಗಡ ಮುಖಕ್ಕೆ ಬಸ ಕೆಲಸ ಮಾಡಿಬಿಟ್ಟೆ ಅಲ್ಲ ಇದೆಲ್ಲ ಮಾಡೋದಕ್ಕಿಂತ ನಿಲ್ಲ ಕೈಯಾರು ಸ್ವಲ್ಪ ಹೊಸ ಬಿಡು ಗುರು ಸಂತೋಷದಿಂದ ಸತ್ತು ಹೋಗುತ್ತೇವೆ ಬಂದಂತೆ ಮಾಡಿಕೊಡ ಶಿಲ್ಪ ನಿನ್ನ ತಂಗಿಯನ್ನು ಒಂದು ಒಳ್ಳೆಯವರನ್ನು ಹುಡುಕಿ ನನ್ನ ತಂಗಿಯ ಬಾಳ ಬಂಗಾರ ಮಾಡೋದಕ್ಕೆರುವ ಇಲ್ಲ ಅಣ್ಣಂದರಿಗೆ ತಕ್ಕ ಪಾಠ ಕಳಿಸಿಬಿಟ್ಟ ತಂಗಿ ತಕ್ಕ ಪಾಠ ನನ್ನ ಬಾಯಿಂದ ವಿಷಯ ಏನು ಅಂತ ತಿಳಿದುಕೊಂಡು ಮಾತನಾಡಿದ ಮುಗಿಸಿದಲ್ಲಿ ಕೇಳುವುದೇನಿದೆ ಹೇಳುತ್ತಾಯಿ ಈ ದಿನ ಕದ್ದು ಪ್ರೇಮ ನಾಟಕಕ್ಕೆ ಪ್ರೇರಣೆ ನೀಡಿದವರು ಯಾರು ಮದುವೆಯಾಗಿ ನಾನು ಪ್ರೀತಿಸ್ತೀನಿ ಅಂತ ಹೇಳಿದ್ದು ಈ ಊರ ಜಮೀನ್ದಾರ ಕಿರಣ ನಾ ಕಿರಣ್ ಶಿಲ್ಪ ಹೋಗಿ ಹೋಗಿ ಎಂತ ಕೆಟ್ಟ ಜನರ ಸಹವಾಸವನ್ನೇ ಮಾಡಿಬಿಟ್ಟಿದ್ದೀಯಮ್ಮ ನೀವು ಈ ರೀತಿ ಮಾಡೋದಕ್ಕೆ ನಿಮಗೆ ಮನಸ್ಸಾದ್ರೆ ಹೇಗೆ ಬಂತಾವು நான் ஐநூறு கெரட்னே பிரீட்டில் கேட்கீவரல்ல நம்ம மனித நாட்டிக்க வேதன ஜன்மக்க அண்ண இவங்க நம்ம மரியாதை கலந்துவிட்ட நான் கலந்துவிட்ட ಿ ಅಂತ ದುಷ್ಟ ತಪಾಸಣೆಗೆ ಯಾಕೆ ರೀತಿ ಮಾಡಿದೆ ಸೀತಾ ಅವಳಿಗೇನು ಹೇಳಲು ಬೇಡ ಕೇಳಲು ಬೇಡ ಲಕ್ಷ್ಮಣ ನಮ್ಮ ಮನೆತನದ ಮರೆಯಾದ ಕಣ ಈ ಹೆಣ್ಣನ್ನು ನಮ್ಮ ಮನೆಯವಳಿಗೆ ಇರುವುದು ಬೇಡ ಮದುವೆಯೊಳಗೆ ಹೊರಗೆ ಹಾಕಿ ಬಿಡುತ್ತೆ ಹೊರಗೆ ಬಿಡು ಇಲ್ಲಿ ಕುಳಿತಂತ ದೈವವೆಲ್ಲ ನಮ್ಮನ್ನು ಉಗುಳಿದರೂ ಪರವಾಗಿಲ್ಲ ಇಂಥ ಹೆಣ್ಣು ನಮ್ಮ ಮನೆಯೊಳಗೆ ಇರಬಾರದು ತಂಗಿ ನಮ್ಮ ಗಂಧೆ ಹಿಂದೂ ಬಂದು ಹುಟ್ಟಿ ಬಂದಬೇಕು ಸ್ವಾರ್ಥವಾಯ್ತು ಮಹಾ ಸ್ವಾರ್ಥಕವಾಯ್ತು ಇಂದಿನಿಂದ ನೀವು ನಮ್ಮ ತಂಗಿಯಲ್ಲ ನಾವು ನಿನ್ನಿರಲ್ಲ ನೀವು ಏನೇ ಬೇಕಾದ್ರೂ ಶಿಕ್ಷೆ ನನಗೆ ಕೊಡಿ ನಿಮ್ಮ ತಂಗಿಗೆ